ಇನ್ನು raichur ಜಿಲ್ಲೆಯಲ್ಲಿ ಪ್ರವಾಹದ ಸಂಕಷ್ಟ ಇನ್ನೂ ಕೂಡ ಜಾಸ್ತಿ ಆಗ್ತಾ ಇದೆ. ಮನೆಗಳಿಗೆ ನುಗ್ಗಿದೆ ಕೃಷ್ಣಾ ನದಿಯ ನೀರು. ದೇವದುರ್ಗ ತಾಲೂಕಿನ ಹಿರೇರಾಯಕುಂಪಿ ಜಲಾವೃತ ಆಗಿದೆ. ಎಲ್ಲಾ ಕಡೆ ಕೂಡ ಪ್ರವಾಹ ಪರಿಸ್ಥಿತಿ ಉಲ್ಬಣ ಆಗ್ತಾ ಇದೆ ಹೊರತು ಕಡಿಮೆ ಆಗುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈಗ raichur ಜಿಲ್ಲೆಯಲ್ಲೂ ಕೂಡ ಪ್ರವಾಹ ಸಂಕಷ್ಟ ಜಾಸ್ತಿ ಆಗ್ತಾ ಇದೆ. ಮನೆಗಳಿಗೆ ನೀರು ನುಗ್ಗಿದೆ. ಕೃಷ್ಣಾ ನದಿಯ ನೀರು ಈಗ ಮನೆಗಳಿಗೆ ನುಗ್ಗಿರುವಂತಹ ಪರಿಣಾಮ ದೇವದುರ್ಗ ತಾಲೂಕಿನ ಹಿರೇರಾಯಕುಂಪಿ ಈಗ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಅಲ್ಲೂ ಕೂಡ ಜನ ಈಗ ಆತಂಕಕ್ಕೆ ಒಳಗಾಗಿದ್ದಾರೆ. ತಾವು ಬೆಳೆದಂತಹ ಬೆಳೆಗಳು ನೀರು ಪಾಲಾಗಿದ್ದು ಒಂದ್ ಕಡೆ ಜನ ಸ್ಥಳಾಂತರ ಮಾಡ್ಬೇಕಾಗತ್ತೆ. ತಾವು ಇದ್ದಂತಹ ಮನೆಗಳನ್ನ ಬಿಟ್ಟು ಬೇರೆ ಕಡೆ ಹೋಗ್ಬೇಕು. ತಾವು ಬೆಳೆದ ಬೆಳೆಗಳಲ್ಲಿ ನಾಶ ಆಗ್ತಾ ಇದೆ. ಟ್ರ್ಯಾಕ್ಟರ್ಗಳ ಮೂಲಕ, ಲಾರಿಗಳ ಮೂಲಕ, ಟೆಂಪೋ ಮೂಲಕ ಜನ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಆ ನೀರಿನಲ್ಲೇ ಸ್ಥಳಾಂತರ ಆಗ್ತಾ ಇರುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಇದು ಈಗ ಹಿರೇರಾಯ ಕುಂಪಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಎಲ್ಲಾ ಕಡೆ ನೀರು, ರೋಡ್ ಯಾವುದು ಅಥವಾ ಅಲ್ಲಿ ಏನಾದ್ರೂ ತಗ್ಗು ಗುಂಡಿಗಳು ಇದೆಯಾ ಇಲ್ವಾ ಏನು ಗೊತ್ತಾಗ್ತಾ ಇಲ್ಲ. ಬರೀ ನೀರಲ್ಲೇ ವಾಹನವನ್ನ ಈಗ ಚಲಾಯಿಸ್ಬೇಕು, ಇನ್ನೊಂದ್ ಕಡೆ ಹೋಗ್ಬೇಕಾದಂತಹ ಪರಿಸ್ಥಿತಿ ಇರೋದನ್ನ ನಾವು ನೋಡ್ತಾ ಇದೀವಿ. ಬಟ್ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲದ ಪರಿಸ್ಥಿತಿ ಇದೆ. ಬೇರೆ ಕಡೆ ಸ್ಥಳಾಂತರ ಆಗ್ಲೇಬೇಕು. ಸೊ ಅಲ್ಲಿನ ಸಿಚುವೇಶನ್ ಬಗ್ಗೆ ಡೀಟೇಲ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶರಣು ಹಂಪಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಶರಣು ಹಂಪಿ, ಈಗ ಜನ ನೀರಿದೆಯೋ ಅಥವಾ ಬೇರೆ ಏನು ಸಮಸ್ಯೆ ಇದೆ ತಿಳ್ಕೊಳಕ್ಕೆ ಹೋಗೋದಿಲ್ಲ, ಅಲ್ಲಿ ನೀರಿದ್ರು ಪರವಾಗಿಲ್ಲ, ಒಂದ್ಸಲ ಇಲ್ಲಿಂದ ಹೋಗ್ಬಿಡೋಣ ಅನ್ನುವಂತಹ ಪರಿಸ್ಥಿತಿ ಈಗ ಜನರಿಗೆ ನಿರ್ಮಾಣ ಆಗಿದೆ. ನೀವಿರುವಂತಹ ಸ್ಥಳದಲ್ಲಿರುವಂತಹ ಚಿತ್ರಣ ಹೇಗಿದೆ ಶರಣು?
ನವಿತಾ, ಏನು raichur ಜಿಲ್ಲೆಯ ಕೃಷ್ಣಾ ನದಿ ವ್ಯಾಪ್ತಿಗೆ ಬರುವಂತಹ ಗ್ರಾಮಗಳೇನಿದಾವೆ ಆ ಗ್ರಾಮಗಳು, ಅದಕ್ಕೂ ಸರಿಸುಮಾರು ಐವತ್ತಕ್ಕೂ ಹೆಚ್ಚು ಗ್ರಾಮಗಳು ಸಂಕಷ್ಟ ಸ್ಥಿತಿಯಲ್ಲಿದ್ದಾವೆ. ಆಜುಬಾಜು ಎರಡೂ ಕಡೆಯೂ ಕೂಡ, ಅಂದ್ರೆ ಪಕ್ಕದಲ್ಲಿ ಆಂಧ್ರನೂ ಕೂಡ ಬರ್ತದೆ. ಈ ಕಾರಣಕ್ಕಾಗಿ ಎರಡೂ ಭಾಗದಲ್ಲಿರುವಂತಹ ಗಡಿ ಭಾಗದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುವಂತ ವ್ಯವಸ್ಥೆ ಮಾಡ್ತೀವಿ. ಇದು raichur ಜಿಲ್ಲೆ ದೇವದುರ್ಗ ತಾಲೂಕಿನ ಹಿರೇರಾಯಕುಂಪಿ ಗ್ರಾಮ. ಈ ಗ್ರಾಮದಲ್ಲಿ ಈಗಾಗಲೇ ಇಲ್ಲೇನ್ ನೋಡ್ತಾ ಇದ್ರಿ ಇವೆಲ್ಲವೂ ಕೂಡ ಬೆ ಏನು ಬೆಳೆ ಇರೋದು ಭತ್ತ ಬೆಳೆದಿದ್ರು. ನೂರಾರು ಎಕರೆ ಸಂಪೂರ್ಣವಾಗಿ ನೀರು ಜಲಾವೃತ ಆಗಿದೆ. ಇದು ಅಕ್ಕಪಕ್ಕದಲ್ಲಿ ಬರುವಂತ ಪ್ರದೇಶ. ಇದು ಈ ನೀರೇನ್ ಬರ್ತಾ ಇದೆ, ಇದು ನದಿ ಪಕ್ಕದಲ್ಲಿರೋದಲ್ಲ, ಹಿಂಭಾಗದಲ್ಲಿ ಜಲಾವೃತ ಆಗಿರೋದು. ಅಂದ್ರೆ ಹಿಂದಿನಿಂದ ಮುಂದೆ ಎರಡು ಕಿಲೋಮೀಟರ್ ಮುಂಚಿತವಾಗಿ ಕಾಣೋದು ಅಲ್ಲಿ ಹೊಳೆ ಕಾಣಿಸ್ತದೆ ಮತ್ತು ಕೃಷ್ಣ ನದಿ ಇದೆ, ಅದರ ಹಿಂಭಾಗದಿಂದ ಬಂದಂತ ನೀರಿದು. ಈಗಾಗಲೇ ಏನ್ ನೆಟ್ವರ್ಕ್ ನೋಡ್ಬೋದು, ಇದು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿದೆ. ಇನ್ನು ಸ್ವಲ್ಪ ಬಂದ್ರೆ ಅಲ್ಲಿರುವಂತ ಜನರೇಟರ್ ಮತ್ತು ವ್ಯವಸ್ಥೆ ಎಲ್ಲನೂ ಕೂಡ ಹಾಳಾಗೋಗ್ತತೆ, ಆ ಪರಿಸ್ಥಿತಿ ಇದೆ. ಇನ್ನು ಗಿಡ ಮರಗಳಂತೂ ಸಂಪೂರ್ಣವಾಗಿ ಮುಳುಗಿರೋದು ಮತ್ತು ವಿದ್ಯುತ್ ಕಂಬಗಳು ಸಂಪೂರ್ಣವಾಗಿ ಮುಳುಗಿರೋದನ್ನ ನೋಡ್ತೀವಿ. ಇನ್ನು ಈಗೇನ್ ನಾವು ನಿಂತಿದೀವಿ ಈ ರಸ್ತೆ, ಇದು ಹಿರೇರಾಯಕುಂಪಿ ಮತ್ತು ಗೂಗಲ್ ಮಾರ್ಗವಾಗಿ ಹೋಗುವಂತ ರಸ್ತೆ. ಈಗಾಗಲೇ ಈ ರಸ್ತೆ ಭಾಗದಲ್ಲಿ ಇನ್ನು ಮೇಲ್ಮಟ್ಟದಲ್ಲಿವರೆಗೂ ಕೂಡ ನೀರು ಬಂದಿದೆ. ಮುಂದೆ ಹೋಗ್ತಾ ಹೋದ್ರೆ ನೀರು ಮುಳುಗುತ್ತೆ ಸಂಪೂರ್ಣವಾಗಿ ಕೂಡ. ಇಂಥ ಇದ್ರಲ್ಲೂ ಕೂಡ ಆಂಬ್ಯುಲೆನ್ಸ್ ಬಂದಿತ್ತು, ಮೃತದೇಹವನ್ನ ಹೊತ್ಕೊಂಡು ಹೋಗ್ಲಿಕ್ಕೆ ಆಂಬ್ಯುಲೆನ್ಸ್ ಬಂದಿತ್ತು ಮತ್ತು ಬೇರೆ ಬೇರೆ ವಾಹನಗಳು ಆ ರೀತಿ ಟ್ರ್ಯಾಕ್ಟರ್ನ ಜೀವ ಭಯದ ನಡುವೆ ಕೂಡ ಅವುಗಳನ್ನ ಕರೆದುಕೊಂಡು ಬರ್ತಾರೆ. ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಹೋಗ್ಬೇಕಾದ್ರೆ ಗೂಗಲ್ ಕಡೆಗೆ ಅಥವಾ ಗೂಗಲ್ ಇಂದ ಹಿರೇರಾಯ ಕುಂಪಿ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಅನಿವಾರ್ಯವಾಗಿ ಜನರು ಹೋಗ್ಲಿಕ್ಕೆ ಈ ರೀತಿಯಾದಂತ ತಾತ್ಕಾಲಿಕ ವ್ಯವಸ್ಥೆನ ಮಾಡಿದ್ದಾರೆ. ಇನ್ನೊಂದು ಪ್ರಮುಖ ಅಂದ್ರೆ ಈ ರೀತಿ ಸಣ್ಣ ಸಣ್ಣ ಮಕ್ಕಳು ಕೂಡ ನೀ ಇಲ್ಲಿ ಹೊಳೆ ಇರ್ತದೆ, ಜನರು ಹೋಗ್ತಾರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಇಲ್ಲಿರುವಂತ ತಾಲೂಕು ಆಡಳಿತನೂ ಕೂಡ ಇಲ್ಲಿ ಪೊಲೀಸ್ ಗಸ್ತನ್ನ ಮಾಡ್ಬೇಕಾದಂತ ಅನಿವಾರ್ಯತೆ ಇದೆ. ಇಲ್ಲದೆ ಇದ್ರೆ ಮುಂದಾಗ ಅನಾಹುತಗಳಿಗೆ ದೊಡ್ಡ ತೊಂದರೆನೇ ಆಗ್ತತೆ. ಆ ರೀತಿಯಾದಂತ ಘಟನೆಗಳು ಹಿರೇರಾಯ ಕುಂಪಿ ಸೇರಿದಂತೆ ಕೃಷ್ಣಾ ನದಿ ವ್ಯಾಪ್ತಿಗೆ ಬರುವಂತ ಪ್ರದೇಶಗಳಲ್ಲಿದೆ. ಇನ್ನು ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಆ ವಿಜುವಲ್ಸ್ ಅನ್ನ ನೋಡ್ತಾ ಇದೀವಿ. ಏನ್ ಪಕ್ಕದಲ್ಲಿ ಬರೋದು ಇವೆಲ್ಲವೂ ಕೂಡ ಹೊಲಗದ್ದೆ, ಭತ್ತ ಇದೆ. ಭತ್ತಗಳಲ್ಲಿ ಏನು ಅಡಿ ಭಾಗದಲ್ಲಿ ಅಂದ್ರೆ ಕೊನೆ ಭಾಗದಲ್ಲಿರುವಂತ ಮನೆಗಳು ನಿನ್ನೆ ಸಂಜೆನೂ ಕೂಡ ನೀರು ಒಳಗಡೆ ನುಗ್ಗಿತ್ತು. ಅಲ್ಲಿರೋರಿಗೆ ಶಿಫ್ಟ್ ಮಾಡಿ ಅಂತಾನೂ ಕೂಡ ಹೇಳಿದ್ರು. ಆದ್ರೆ ಇದುವರೆಗೂ ಕೂಡ ಶಿಫ್ಟ್ ಆಗಿಲ್ಲ. ಯಾಕಂದ್ರೆ ನೀರು ಇಷ್ಟೇ ಮಟ್ಟಕ್ಕೆ ಇರ್ತತೆ, ಇನ್ನು ನಮ್ಮ ಮನೆ ಒಳಗಡೆ ಬರೋದಿಲ್ಲ ಅನ್ನುವಂತ ಅವರಿಗೆ ಆಸೆ ಇದೆ. ಆದ್ರೆ ಮನೆಯನ್ನ ಬಿಟ್ಟು ಹೋಗ್ಲಿಕ್ಕೆ ಅವರು ತಯಾರಿಲ್ಲ. ಈ ರೀತಿಯಾದಂತ ವಾತಾವರಣಗಳು ಕಂಟಿನ್ಯೂಸ್ ಆಗಿದ್ದಾವೆ. ಏನ್ ಇದೇ ರೀತಿ ಇನ್ನು ನೀರ್ ನಾಯಿ ಕೂಡ ಏನ್ ತನ್ನ ಜೀವನ ಉಳಿಸ್ಕೊಳ್ಳಿಕ್ಕೆ ಹೊರಗಡೆ ಬರುವಂತದ್ದು, ಅಂದ್ರೆ ನದಿಯಿಂದ ಹೊರಗಡೆ ಬಂದಂತ ದೃಶ್ಯಗಳು ಕಾಣ್ತವೆ ಮತ್ತು ಬೈಕ್ಗಳು ಹಾಳಾಗೋಗ್ತವೆ ಅನ್ನೋ ಕಾರಣಕ್ಕೆ ಹೊತ್ಕೊಂಡು ಹೋಗುವಂತ ದೃಶ್ಯಗಳು ಕೂಡ ರಾಯಚೂರಿನ ಕೃಷ್ಣಾ ನದಿಯ ಭಾಗದಲ್ಲಿ ಕಂಡು ಬರ್ತಾ ಇದಾವೆ. ಈಗ ಸದ್ಯ ಹಿರೇರಾಯ ಕುಂಪಿಯಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ಮುಂದುವರೆದಿದೆ. Navita.
Okay, thank you Sharanu Hampi ಡೀಟೇಲ್ಸ್ಗೆ. ನೀವು ಗಮನಿಸ್ತಾ ಇದ್ದೀರಾ, ಈಗಾಗಲೇ ನಮ್ಮ ರಿಪೋರ್ಟರ್ ಹೇಳ್ತಾ ಇದ್ರು, ಒಂದ್ ಕಡೆ ನೀರ್ನಾಯಿ ಹೊರ ಬರ್ತಾ ಇದೆ ತಮ್ಮ ಜೀವ ಉಳಿಸ್ಕೊಳ್ಳುವಂತ ಪ್ರಯತ್ನ ಅಂತ. ಅದೇ ರೀತಿಯಾಗಿ ಹಾವುಗಳು ಕೂಡ ತಮ್ಮ ಜೀವ ರಕ್ಷಣೆಗಾಗಿ ಕಂಬವನ್ನ ಅವಲಂಬನೆ ಮಾಡ್ಕೊಂಡಿರುವಂತಹ ದೃಶ್ಯ ನೋಡ್ತಾ ಇದ್ದೀರಾ. ಮೊಸಳೆಗಳು ನೀರಿನಿಂದ ಹೊರ ಬರ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಸಾಕಷ್ಟು ಪ್ರಾಣಿಗಳು ಈಗ ಈ ಒಂದು ಪ್ರವಾಹದಿಂದ ತಂದಿರುವಂತಹ ಪರಿಣಾಮಕ್ಕೆ ನಾವು ಗಮನಿಸ್ತಾ ಇದೀವಿ. ಬೇರೆ ಬೇರೆ ಕಡೆಗಳಲ್ಲಿ ಎಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ. ಹಾವು ಈಗಾಗಲೇ ಹಾವು ಯಾವ ರೀತಿಯಾಗಿ ಕಂಬವನ್ನ ಅವಲಂಬನೆ ಮಾಡಿದೆ ಅಂತ ನೋಡಬಹುದು. ಇನ್ನೊಂದು ಕಡೆ ಮೊಸಳೆಯ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ನೀರಿನಿಂದ ಮೇಲಕ್ಕೆ ಬಂದು ಈ ಒಂದು ಪ್ರವಾಹ ಪ್ರವಾಹವನ್ನು ತಡೆದುಕೊಳ್ಳೋದಕ್ಕೆ ಆಗದಂತಹ ಪರಿಸ್ಥಿತಿ ಪ್ರಾಣಿಗಳಿಗೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಪಶುಗಳಿಗೆ ಆಗಿರ್ಬೋದು, ಪಕ್ಷಿಗಳಿಗೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ತರ ಆಗಿದೆ. ಸರೀಸೃಪಗಳನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದು.